ವೈಯಕ್ತಿಕ ಮತ್ತು ಸಾಮಾಜಿಕ ಯೋಗಕ್ಷೇಮಕ್ಕಾಗಿ ಯೋಗ, ಇದು ಹತ್ತನೇ ಅಂತಾರಾಷ್ಟ್ರೀಯ ಯೋಗ ದಿನಾಚರಣೆಯ ಸಂದೇಶ. ಈ ಸಂದೇಶವನ್ನು ಎತ್ತಿ ಹಿಡಿದ ಸಾವಿರಾರು ಯೋಗಪಟುಗಳು ಕೊಡಗಿನಲ್ಲಿ ಶುಕ್ರವಾರ ಸಾಮೂಹಿಕ ಯೋಗಾಭ್ಯಾಸದಲ್ಲಿ ಪಾಲ್ಗೊಂಡರು. ಕೊಡಗು ಜಿಲ್ಲಾ ಆಯುಷ್ ಇಲಾಖೆ, ಜಿಲ್ಲಾ ಪಂಚಾಯಿತಿ ಹಾಗೂ ವಿವಿಧ ಯೋಗ ಸಂಸ್ಥೆಗಳ ಆಶ್ರಯದಲ್ಲಿ ಜಿಲ್ಲಾಡಳಿತದಿಂದ ಮಡಿಕೇರಿಯ ಕೆಳಗಿನ ಗೌಡ ಸಮಾಜದಲ್ಲಿ ಮುಖ್ಯ ಕಾರ್ಯಕ್ರಮ ನಡೆಯಿತು. ಯೋಗ ಗುರು ಕೆಕೆ ಮಹೇಶ್ ಅವರ ಸಾರಥ್ಯದಲ್ಲಿ ನಡೆದ ಶಿಬಿರದಲ್ಲಿ ಸಾವಿರಾರು ನಾಗರಿಕರು ಪಾಲ್ಗೊಂಡಿದ್ದರು. ಕೊಡಗು ಜಿಲ್ಲಾಧಿಕಾರಿ ವೆಂಕಟರಾಜ್, ಜಿಲ್ಲಾ ಎಸ್ಪಿ ರಾಮರಾಜನ್, ನಗರಸಭಾ ಮಾಜಿ ಅಧ್ಯಕ್ಷೆ ಅನಿತಾ ಪೂವಯ್ಯ ಸೇರಿದಂತೆ ಹಿರಿಯ ನಾಗರಿಕರು, ಸಂಘ ಸಂಸ್ಥೆಗಳ ಸದಸ್ಯರು ಯೋಗಾಭ್ಯಾಸದಲ್ಲಿ ಪಾಲ್ಗೊಂಡರು. ಯೋಗ ಪಟುಗಳು ಪ್ರಾರ್ಥನೆ, ಚಲನಕ್ರಿಯೆ, ಆಸನಗಳು, ಪ್ರಾಣಾಯಾಮ ಮತ್ತು ಧ್ಯಾನದಲ್ಲಿ ಪಾಲ್ಗೊಂಡರು.
ಇನ್ನೊಂದು ದೀರ್ಘ ಉಸಿರು. ಶರೀರ ಪೂರ್ಣ ವ್ಯಾಪಿಸ್ತಾ, ಶಿರವನ್ನು ಶಾಂತಗೊಳಿಸುತ್ತಾ ಪೂರ್ಣ ನಮ್ಮ ಯೋಗ ಮಂದಿರದಲ್ಲಿ ಓಂಕಾರದ ಚೀಂಕಾರ. ಇನ್ನೊಂದು ದೀರ್ಘ ಉಸಿರು. ಓ ಸಂಘಚ್ಛಧ್ವಂ ಸಂವದಧ್ವಂ. ಹೇಳಿ. ಸಂಗಚ್ಛಧ್ವಂ ಸಂವದ ಸಂವೋ ಮನಾಂಸಿ ಜಾನತಾ ದೇವಾಭಾಗಂ ಯಥಾ ಪೂರ್ವೇ ದೇವಾಭಾಗಂ ಯಥಾ ಪೂರ್ವೇ ಸಂಜ್ಞಾನಾನ ಉಪಾಸತೆ. ದೈವತ್ವ ಪ್ರಕಟವಾಗಲೆಂದು ಆ ಭಗವಂತನಲ್ಲಿ ಪ್ರಾರ್ಥನೆ ಮಾಡಿಕೊಳ್ತಾ ಕೈಗಳನ್ನು ಬೆನ್ನ ಹಿಂದೆ ಕಟ್ಕೊಳ್ಳಿ. ತಲೆಬಾಗಿ ಗುರು ಹಿರಿಯರಿಗೆ, ಭಗವಂತನಿಗೆ, ನಂಬಿದ ಭಗವಂತನಿಗೆ ಪ್ರಣಾಮಗಳನ್ನು ಜಾಯಿನ್ ಮಾಡಿ. ತಿಕ್ಕಿ, ಗಟ್ಟಿಯಾಗಿ ತಿಕ್ಕಿ, ಗಟ್ಟಿಯಾಗಿ ತಿಕ್ಕಿ. ಕೈಗಳ ಮಧ್ಯೆ ಅನುಭವ ಬರುತ್ತೆ. ಆ ಬೆಚ್ಚಗಿನ ಕೈಗಳನ್ನ, ಶಾಖವನ್ನ ಕಣ್ಣುಗಳ ಮೇಲೆ ಇಟ್ಕೊಳ್ಳಿ. ನಿಧಾನಕ್ಕೆ ಕಣ್ಣುರಪ್ಪೆಯನ್ನು ತೆರೆಯಿರಿ. ಬೆಳಕಿನ ಮಧ್ಯೆ ಬೆಳಕನ್ನು ನೋಡ್ತಾ ಕರಪುಟವನ್ನು ನಿಧಾನಕ್ಕೆ ಕೆಳಗಿಳಿಸಿ. ಎಡ ಬಲ ಎಡ, ಮುಂದೆ ಹಿಂದೆ ಮುಂದೆ ಹಿಂದೆ ಮುಂದೆ ಹಿಂದೆ, ಸರ್ಕಲ್ ಮಾಡಿ, ಸರ್ಕಲ್ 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 ಸರ್ಕಲ್. ವಾಪಸ್. ರೇಚಕ, ಅಲುಗಾಡದೆ ಪೂರಕ, ರೇಚಕ, ಪೂರಕ. ಮುಂದಿನ ಆಸನದ ಪ್ರಕ್ರಿಯೆ ಪ್ರಕ್ರಿಯೆಗೆ ಹೋಗೋಣ. ಅದಕ್ಕೂ ಮೊದಲು ಚಾಲನಾ ಕ್ರಿಯೆ. ಒಂದು ಸ್ವಲ್ಪ, ಒಂದು ಅರ್ಧ ಅಡಿಯಷ್ಟು ಕಾಲ ಅಗಲ ನೇರವಾಗಿ ಎರಡು ಪಾದ ಭದ್ರವಾಗಿ, ಕೈಗಳನ್ನು ಸೊಂಟಕ್ಕೆ ತಗೊಳ್ಳಿ. ಎಲ್ಲವನ್ನ ತಾರಿಸಿ ನೆಲ ನೋಡಿ, ನೆಲ ನೆಲ ನೆಲ, ಕೆಳಗೆ ಕೆಳಗೆ. ಪೂರಕ, ಮೇಲೆ ನೋಡಿ.
ರೇಚಕ ಕೆಳಕ್ಕೆ, ಪೂರಕ ಮೇಲೆ, ರೇಚಕ ಕೆಳಕ್ಕೆ, ಮಧ್ಯಕ್ಕೆ. ಈಗ ಕಿವಿಯನ್ನ, ಬಲಗಿವಿಯನ್ನ ಬಲಭುಜದ ಕಡೆಗೆ ಬೆಂಡ್, ಎಡಗಿವಿಯನ್ನ ಎಡಗಡೆಗೆ.
ಕಾರ್ಯಕ್ರಮವನ್ನು ಜಿಲ್ಲಾಧಿಕಾರಿ ವೆಂಕಟರಾಜ್ ಉದ್ಘಾಟಿಸಿದರು. ಈ ವೇಳೆ ಮಾಧ್ಯಮಗಳೊಂದಿಗೆ ಮಾತನಾಡಿದ ಡಿಸಿ, ರಾಜ್ಯ ಸರ್ಕಾರವು ಈ ಬಾರಿ ಮಹಿಳಾ ಸಬಲೀಕರಣ ಎಂಬ ಸಂದೇಶದೊಂದಿಗೆ ಯೋಗ ದಿನವನ್ನು ಆಚರಿಸುತ್ತಿದೆ ಎಂದರು. ಯೋಗಾಭ್ಯಾಸದಿಂದ ಹುಮ್ಮನಸ್ಸು, ಶಕ್ತಿ ಹೆಚ್ಚುತ್ತದೆ ಎಂಬುದನ್ನು ಅನುಭವಿಸಿದ್ದೇವೆ ಎಂದು ಜಿಲ್ಲಾಧಿಕಾರಿ ಹೇಳಿದರು.
ಇವತ್ತು ಇಪ್ಪತ್ತೊಂದನೇ ಜೂನಿಗೆ ಹತ್ತನೇ ಅಂತಾರಾಷ್ಟ್ರೀಯ ಯೋಗ ದಿನಾಚರಣೆ ಆಚರಣೆ ಮಾಡ್ತಾಯಿದ್ದೀವಿ. ಈಗ ನಮ್ಮ ಕೊಡಗು ಜಿಲ್ಲೆಯಲ್ಲಿ ಮಡಿಕೇರಿ ಅಲ್ಲಿ ನಾವು ಈಗ ಎಲ್ಲ ಯೋಗಾಭ್ಯಾಸ ಮಾಡಿದ್ದೀವಿ. ಒಂದು ತಾಸು ಮೇಲೆ ಆಗಿ ಈಗ ಸುಮಾರು ಒಂದು ಸಾವಿರ ಮೇಲೆ ಜನರು ಇಲ್ಲಿ ಸೇರಿ ನಾವು ಯೋಗಾಭ್ಯಾಸ ಮಾಡಿದ್ದೀವಿ. ಈ ವರ್ಷದ್ದು ನಮ್ಮ ಕರ್ನಾಟಕ ಸರ್ಕಾರದಿಂದ ಒಂದು ಥೀಮ್ ಇದೆ ಅಂತ, ಒಂದು ಮಹಿಳಾ ಸಬ್ರ ಸಬಲೀಕರಣಕ್ಕಾಗಿ ಒಂದು ಯೋಗ. ಮತ್ತು ಈಗ ಇನ್ನೊಂದು ಥೀಮ್ ಇದು ಏನು ಬಂದಿದೆ ಅಂದರೆ yoga for self and society. So ಇದು ಎರಡು ಥೀಮನ್ನು ನೋಡಿಕೊಂಡು ನಾವು ಈ ಯೋಗ ದಿನಾಚರಣೆಯನ್ನು ಆಚರಣೆ ಮಾಡಿ ಮತ್ತು ನಮ್ಮ ಲೈಫ್ ಸ್ಟೈಲ್ದಲ್ಲಿ ಒಂದು ಯೋಗಾಭ್ಯಾಸ ಎಲ್ಲರೂ ತರಬೇಕು. ಮತ್ತು ಇವತ್ತು ನಾವು ಎಲ್ಲ ಇದು ಎಕ್ಸ್ಪೀರಿಯನ್ಸ್ ಮಾಡಿದ್ದೀವಿ ಅಂದರೆ ಭಾಳ ಸ್ಫೂರ್ತಿ ಬರುತ್ತೆ, ಊರ್ಜಾ ಬರುತ್ತೆ. ಮತ್ತು ಒಂದು ದಿನಾಚರಣೆಗೆ ನಾವು ಏನು ಸ್ಟಾರ್ಟ್ ಮಾಡಬೇಕಂದ್ರೆ ಭಾಳ ಒಳ್ಳೆಯದಾಗಿ ಇವತ್ತು ಒಂದು ಯೋಗಾಭ್ಯಾಸ ಆಗಿದೆ. ಸೊ ಇಲ್ಲಿ ಆಯುಷ್ ಇಲಾಖೆ ಆಗಿ ಮತ್ತು ಯೋಗದಿಂದ ಎಲ್ಲ ಟೀಚರ್ಸ್ಗಳು ಆಗಿದ್ದಾರೆ, ಯೋಗಾಭ್ಯಾಸ ಮಾಡ್ತಾರಂತ ಎಲ್ಲರಿಗೆ ಧನ್ಯವಾದಗಳು ನಾವು ಹೇಳ್ತೀವಿ, ಜಿಲ್ಲಾ ಆಡಳಿತದಿಂದ, ಜಿಲ್ಲಾ ಪಂಚಾಯತಿಂದ, ಜಿಲ್ಲಾ ಪೊಲೀಸ್ ಇಲಾಖೆಯಿಂದ.
ಇಂದಿನ ಯೋಗ ಶಿಬಿರದಲ್ಲಿ ವಿವಿಧ ಶಾಲಾ ಮಕ್ಕಳು, ನರ್ಸಿಂಗ್ ವಿದ್ಯಾರ್ಥಿಗಳು, ಸ್ಕೌಟ್ಸ್ ಮತ್ತು ಗೈಡ್ ಸೇರಿದಂತೆ ಅಧಿಕಾರಿಗಳು ಮತ್ತು ನಿತ್ಯಾಭ್ಯಾಸಿಗಳು ಪಾಲ್ಗೊಂಡಿದ್ದಾರೆ ಎಂದು ಯೋಗ ಗುರು ಕೆಕೆ ಮಹೇಶ್ ಹೇಳಿದರು.
ಹತ್ತನೇ ವರ್ಷದ ಅಂತಾರಾಷ್ಟ್ರೀಯ ಯೋಗ ದಿನಾಚರಣೆ ಅಂಗವಾಗಿ ಈ ಮಡಿಕೇರಿಯ ಗೌಡ ಸಮಾಜದ ವಿಶಾಲವಾದ ಆವರಣದಲ್ಲಿ ಮಡಿಕೇರಿಯ ಬೇರೆ ಬೇರೆ ಶಾಲೆಯ ವಿದ್ಯಾರ್ಥಿಗಳು, ನರ್ಸಿಂಗ್ ಮಕ್ಕಳು, ಸ್ಕೌಟ್ಸ್ ಆ್ಯಂಡ್ ಗೈಡ್ಸ್ ಮಕ್ಕಳು, ಹಾಗೆ ಸಾಕಷ್ಟು ನಿತ್ಯಾಭ್ಯಾಸ ಮಾಡುವಂತಹ ಯೋಗ ಅಭ್ಯಾಸಿಗಳು ಮತ್ತು ಜಿಲ್ಲೆಯ ಎಲ್ಲ ಹಿರಿಯ ಅಧಿಕಾರಿಗಳ ಜೊತೆಗೂಡಿ ಇವತ್ತು ಸಂಭ್ರಮದ ಯೋಗ ದಿನಾಚರಣೆಯನ್ನು ನಡೆಸಲಾಯಿತು. ಇದರಲ್ಲಿ ಬಹಳ ಮುಖ್ಯವಾಗಿ ಆಯುಷ್ ಇಲಾಖೆಯ ವತಿಯಿಂದ ಈ ಕಾರ್ಯಕ್ರಮ ಪ್ರತಿ ವರ್ಷ ನಡೀತಾ ಇದೆ. ಅದರ ಪ್ರಕಾರ ಆ, ಈ ದಿನ ಆ, ಜಿಲ್ಲಾ ಆಯುಷ್ ಅಧಿಕಾರಿ ಶ್ರೀಮತಿ ಡಾಕ್ಟರ್ ರೇಣುಕಾದೇವಿ ಅವರ ನೇತೃತ್ವದಲ್ಲಿ ಇವತ್ತಿನ ಕಾರ್ಯಕ್ರಮ ಆಯೋಜನೆಗೊಂಡಿದೆ. ಭಾಗವಹಿಸಿದಂತಹ ಎಲ್ಲ ಆ, ಶಾಲಾ ವಿದ್ಯಾರ್ಥಿಗಳಿಗೆ ಹಾಗೆ ಯೋಗಾಭ್ಯಾಸಿಗಳಿಗೆ ಮತ್ತು ಜಿಲ್ಲೆಯ ಎಲ್ಲ ಅಧಿಕಾರಿಗಳಿಗೆ ಆಯುಷ್ ವತಿಯಿಂದ ಹಾಗೂ ನಮ್ಮೆಲ್ಲ ಯೋಗಾಭ್ಯಾಸಿಗಳ ವತಿಯಿಂದ ಧನ್ಯವಾದಗಳು.
ಕೊಡಗಿನ ಎಲ್ಲ ಶಾಲೆಗಳಲ್ಲೂ ಈಗಾಗಲೇ ಯೋಗಾಭ್ಯಾಸ ಮಾಡಿಸಲಾಗಿದೆ ಎಂದು ಜಿಲ್ಲಾ ಆಯುಷ್ ಅಧಿಕಾರಿ ಡಾಕ್ಟರ್ ರೇಣುಕಾದೇವಿ ಹೇಳಿದರು. ಹಾಸ್ಟೆಲ್, ಅಂಗನವಾಡಿಗಳಲ್ಲದೆ ಆಶಾ ಕಾರ್ಯಕರ್ತರಿಗೂ ಯೋಗಾಭ್ಯಾಸ ಅರಿವು ಮೂಡಿಸಲಾಗಿದೆ. ಜೊತೆಗೆ ಆರೋಗ್ಯ ತಪಾಸಣಾ ಶಿಬಿರವನ್ನು ನಡೆಸಲಾಗಿದೆ ಎಂದು ಡಾಕ್ಟರ್ ರೇಣುಕಾದೇವಿ ಹೇಳಿದರು.
ಹತ್ತನೇ ಅಂತಾರಾಷ್ಟ್ರೀಯ ಯೋಗ ದಿನಾಚರಣೆ ಪ್ರಯುಕ್ತ ನಮ್ಮ ಆಯುಷ್ ಇಲಾಖೆಯಿಂದ ಅನೇಕ ಕಾರ್ಯಕ್ರಮಗಳನ್ನ ನಾವು ಹಮ್ಮಿಕೊಂಡಿದ್ದೇವೆ. ಪೂರ್ವಭಾವಿಯಾಗಿ ಹತ್ತು ದಿನಗಳ ಕಾಲ ಅನೇಕ ಕಾರ್ಯಕ್ರಮಗಳಲ್ಲಿ ಒಂದು ಯೋಗೋತ್ಸವ ಅಂತ ಒಂದು ಹತ್ತು ದಿನ ದಿನಾಂಕ ಹತ್ತನೇ ತಾರೀಕಿಂದ ಇಪ್ಪತ್ತನೇ ತಾರೀಕುವರೆಗೂ ನಾವು ಅನೇಕ ಕಾರ್ಯಕ್ರಮಗಳನ್ನು ಹಮ್ಮಿಕೊಂಡಿದ್ದೇವೆ. ಮತ್ತು ಮಡಿಕೇರಿ ಜಿಲ್ಲೆಯ ಅನೇಕ ಇಲಾಖೆಗಳ ವತಿಯಿಂದ ನಾವು ಮಕ್ಕಳ ಸೋಷಿಯಲ್ ವೆಲ್ಫೇರ್ ಡಿಪಾರ್ಟ್ಮೆಂಟಿಂದ ಹಾಸ್ಟೆಲ್ಗಳಲ್ಲಿ ಮಕ್ಕಳಿಗಾಗಿ ಯೋಗಾಭ್ಯಾಸ ಮಾಡಿಸಿದ್ದೇವೆ. ಮತ್ತು ಆಯುಷ್ ಪರವಾಗಿ ಒಂದು ಹೆಲ್ತ್ ಚೆಕಪ್ ಕೂಡ ಮಾಡಿಸಿದ್ದೇವೆ ಮಕ್ಕಳಿಗಾಗಿ. ಜೊತೆಗೆ ಮಹಿಳಾ ಮತ್ತು ಮಕ್ಕಳ ಕಲ್ಯಾಣ ಇಲಾಖೆಯಿಂದ ಈ ಅಂಗನವಾಡಿ ಕಾರ್ಯಕರ್ತರಿಗೆ ಮತ್ತು ಅಂಗನವಾಡಿ ಸಹಾಯಕರಿಗೆ, ಆಶಾ ಕಾರ್ಯಕರ್ತರಿಗೂ ಕೂಡ ನಾವು ಆಯುಷ್ ಅವೇರ್ನೆಸ್ ಪ್ರೋಗ್ರಾಮ್ ಮಾಡಿ, ಜೊತೆಗೆ ಅವರಿಗೆ ಆಯುಷ್ದು ಆರೋಗ್ಯ ತಪಾಸಣೆ ಮಾಡಿ ಯೋಗಾಭ್ಯಾಸವನ್ನು ಮಾಡಿಸಿದ್ದೇವೆ. ಇದೇ ರೀತಿ ಮಡಿಕೇರಿ ಜಿಲ್ಲೆಯಾದ್ಯಂತ, ಕೊಡಗು ಜಿಲ್ಲೆಯಾದ್ಯಂತ ಎಲ್ಲ ಶಾಲಾ ಮಕ್ಕಳಿಗೂ ಕೂಡ ನಾವು ಯೋಗಾಭ್ಯಾಸ ಮಾಡಿ ಈ ಹತ್ತನೇ ಅಂತಾರಾಷ್ಟ್ರೀಯ ದಿನಾಚರಣೆಯನ್ನು ಯಶಸ್ವಿಯಾಗಿ ಆಚರಿಸಿದ್ದೇವೆ.
ಭುಜಂಗಾಸನ. ಅಲುಗಾಡಬಾರದು. ಮುಂದೆ ಯಾಕೆ ಹಿಂದೆ ನೋಡೋದು? ಮುಂದೆ ನೋಡಿ, ಮುಂದೆ ನೋಡಿ, ಹೀಗೆ ಹೀಗೆ. ಗಮನ ಪೂರ್ತಿ ಕಡೆ, ತಲೆ ಅಲುಗಾಡಬಾರದು, ನೋಡಿ ಮೇಲೆ. ಭುಜಂಗಾಸನ. Down, down and relax. ಮುಂದಿನ ಆಸನಕ್ಕೆ ಹೋಗೋಣ. ಶಲವಾಸನ. ಎತ್ತಬೇಕು. ಕೈ ಪಕ್ಕದಲ್ಲಿ, ಎದೆ ಪಕ್ಕ ಅಲ್ಲ, ಸೊಂಟದ ಪಕ್ಕದಲ್ಲಿ ಕೈ, ಸೊಂಟದ ಪಕ್ಕದಲ್ಲಿ. ಲಿಫ್ಟ್ ಅಪ್, ರೈಸ್ ಅಪ್. ನೋಡಿ, ಪ್ಯಾರಾಚೂಟಿಂದ ಹಾರದಾಗೆ ಸ್ಥಿತಿ. ಹಾ, ಹೀಗೆ ಒಂದು ಕಾಲು ಬೆಂಡಾಗಬಾರ್ದು, ಎರಡು ಬೆನ್ನಿನ ಮೇಲೆ ಮಲಗಬೇಕು. ಅಲ್ಲೇ ಅಲ್ಲೇ ತಿರುಗು ತಿರುಗು, ಕಾಲು ಚಾಚಿ, ಬಟ್ಟೆ ಎಲ್ಲ ಸರಿ ಮಾಡ್ಕೊಳ್ಳಿ, ಆಮೇಲೆ ಅಲುಗಾಡಬಾರ್ದು. ಕಾಲನ್ನು ಸ್ವಲ್ಪ ಆ ಕಡೆ ಇಟ್ಕೊಳ್ಳಿ, ಕಾಲು ಕ್ರಾಸ್ ಆಗಬಾರ್ದು, ಪಕ್ಕದಲ್ಲಿ ಜಾಯಿನ್ ಆಗಬೇಕು. ನೇಗಿಲು ನೇಗಿಲಿನ ಆಕೃತಿ ಬರುವಂಥದ್ದು. ಎರಡು ಹಸ್ತವನ್ನ ನೆಲಕ್ಕೆ ಒತ್ಕೊಳ್ಳಿ, ನೆಲಕ್ಕೆ ಒತ್ಕೊಳ್ಳಿ, ಪಕ್ಕದಲ್ಲಿ ಸ್ಟ್ರೈಟ್ ಮಾಡಿ ಹೇಳ್ಕೊಳ್ಳಿ, ಹೊಡಿ, ಅಲುಗಾಡಬಾರದು, ಸ್ಥಿರವಾಗಿ. ಒಂದು, ಎರಡು ಕಾಲು ನೇರ ನೇರ ನೇರ, ಅಕ್ಕಪಕ್ಕ ಮಾಡಬಾರ್ದು. ಪವನ ಆಸನ. ಎರಡು ಕಾಲನ್ನ ಎತ್ಕೊಳ್ಳಿ, ಫೋಲ್ಡ್ ಮಾಡಿ, fold fold it and hold. Press press, tight press, tight press. ಬಿಗಿಯಾಗಿ ಹೊಟ್ಟೆ ಮೇಲೆ ಒತ್ತಡ ಬರಲಿ. ಈಗ ಹಾಗೆ ನಮ್ಮ ಗಲ್ಲವನ್ನು ಮಣ್ಣಿಗೆ ತಾಗಿಸುವ ಪ್ರಯತ್ನ ಮಾಡಿ. ಲಿಫ್ಟ್, ಚಿನ್, ಬೆರಳೆಲ್ಲ ಸಣ್ಣ ಮಾಡಬೇಕು. ಸ್ಥಿರವಾಗಿ ಭಾಗ ಶವಾಸನಕ್ಕಿರುತ್ತೆ. ನೇರವಾಗಿ ಕಾಲನ್ನು ಬಿಡಿಸಿಕೊಳ್ಳಿ. ಒಂದಡಿ ಅಷ್ಟಾಗಲ್ಲ, ಒಂದಡಿ ಅಷ್ಟಾಗಲ್ಲ. ಸ್ಥಿರವಾಗಿ. ಯಾರೋ ತಲೆ ಇದ್ದೀರಾ, ಕೈ ಆಡಿಸ್ತಾ ಇದ್ದೀರಾ, ಯಾವುದೂ ಆಗಬಾರ್ದು.